ಇಷ್ಟಭೋಗ್ಯ ಪದಾರ್ಥದೊಳು ಕ್ಷಿಪಿವಿಷ್ಟನಾಮದಿ ಸರ್ವಜೀವರ ತುಷ್ಟಿ ಬಡಿಸುವ ದಿನ ದಿನದಿ ಸಂತುಷ್ಟ ತಾನಾಗಿ ಕೋಷ್ಟದೊಳು ನೆಲೆಸಿದ್ದು ರಸಮಯ ಪುಷ್ಟಿ ಐದಿಸುತ್ತ ಇಂದ್ರಿಯಗಳೊಳು ಪ್ರೇಷ್ಠನಾಗಿದ್ದು ಎಲ್ಲ ವಿಷಯಗಳ ಉಂಬ ತಿಳಿಸದಲೇ ಅಂತ. ಭೋಜನದ ಪ್ರಕ್ರಿಯೆಯಲ್ಲಿ ಧ್ಯಾನದ ಕ್ರಮ ಏನು? ಉಣ್ಲಿಕ್ಕೆ ಬೇಕಾಗಿರತಕ್ಕಂಥ ವಸ್ತುಗಳು, ಅದು ಇಷ್ಟವಾದ ವಸ್ತುಗಳು ತುಂಬ ಉಂಟು. ಆ ಇಷ್ಟವಾದ ವಸ್ತು ಅಂಥೇಳಿ ಉಣ್ಣಬೇಡ, ಅದು ಭೋಗ್ಯವೋ ಅಂತ ನೋಡು, ಉಣ್ಲಿಕ್ಕೆ ಯೋಗ್ಯವೋ ಅಂತ ನೋಡು. ಹಾಗಾದರೆ ಇಷ್ಟ, ಬರೇ ಇಷ್ಟ ಆದರೆ ಸಾಲದು, ಅದು ಭೋಗ್ಯ ಆಗಿರಬೇಕು. ಇನ್ನು ಬರೇ ಭೋಗ್ಯ ಅಂತಾಗಲೂ ಬಾರದು, ಅದು ಇಷ್ಟನೂ ಆಗಿರಬೇಕು ಅಂತ. ಇಷ್ಟ ಅದು ಸರಿಯಾಯಿತು, ಇಷ್ಟವಾದ್ದೆಲ್ಲ ಭೋಗ್ಯ ಅಲ್ಲ. ಆದರೆ ಭೋಗ್ಯವಾದ್ದು ಯಾವುದೋ ಅದು ಇಷ್ಟ ಆಗಬೇಕು. ಭೋಗ್ಯವಾದ್ದು ಔಷಧಿ ಭೋಗ್ಯವಾದ್ದು ಸ್ವೀಕಾರಕ್ಕೆ ಯೋಗ್ಯ. ಆದರೆ ಏನಾಗಿದೆ, ನಮಗೆ ಅದು ಇಷ್ಟ ಆಗೋದಿಲ್ಲ. ಅದಕ್ಕಂದ್ರೆ ಇಷ್ಟವಾದ್ದೆಲ್ಲ ಭೋಗ್ಯ ಆಗಬಾರದು, ಭೋಗ್ಯವಾಗುವುದೆಲ್ಲ ಇಷ್ಟ ಆಗಬೇಕು. ಇಲ್ಲ ನನಗೆ ಔಷಧಿ ಹಿಡಿಸುವುದಿಲ್ಲ, ಆಗುವುದಿಲ್ಲ, ತಗೊಳ್ಳೇಬೇಕು. ಕಾಯಿಲೆ ವಾಸಿಯಾಗಬೇಕು ಅಂತಾದರೆ ಔಷಧಿ ತಗೊಳ್ಳೇಬೇಕು. ನನಗೆ ಅದು ಬಾಯಿಗೆ ರುಚಿಸುವುದಿಲ್ಲ, ಅದೆಲ್ಲ ಹೇಳಬೇಡ.
ಭೋಗ್ಯ ಶಬ್ದಕ್ಕೆ ಹಿತ ಅಂತ ಅರ್ಥ ಮಾಡೋದಲ್ಲ.
ಭೋಕ್ತುಂ ಯೋಗ್ಯ. ಆ ವಸ್ತು
ಕೆಲವರು ಭೋಕ್ತಂ ಯೋಗ್ಯ ಆದರೂ ಕೂಡ ಇವನಿಗೆ ಇಷ್ಟ ಆಗಲಿಲ್ಲ ಅಂತ ತಿನ್ನೋದು,
ಅದು ಕೂಡ್ದು. ಅದು ಭೋಗ್ಯ ಅಂದರೆ ನಮಗೆ ಅದರಿಂದಾಗಿ ಏನಾಗಿದೆ, ಆರೋಗ್ಯ ವೃದ್ಧಿ ಇದೆಲ್ಲ ಉಂಟು ಅಂತ ಅರ್ಥ. ಭೋಗ್ಯ ಶಬ್ದಕ್ಕರ್ಥ ಅದನ್ನೇ ಭೋಗ್ಯ ಅಂತ. ಭೋಕ್ತುಂ ಯೋಗ್ಯ
ಅದೆಲ್ಲ ಇಷ್ಟ ಆಗಲೇಬೇಕು.
ಆಗಬೇಕು ಅಂತಂತಾರೆ. ಕೆಲವು ಸಲ ನಮಗೆ ಇಷ್ಟ ಆಗುವುದಿಲ್ಲ ಅದು, ಅದಕ್ಕೆ ಆಗಬೇಕು ಅಂತಾರೆ. ಔಷಧಿ ಸೇವಿಸುವುದಿಲ್ಲ, ವ್ರತಕಾಲದ ಊಟ, ಅದು ವ್ರತಕಾಲದ ಊಟ ಯದ್ಯಪಿ ಹಿಡಿಸುವುದಿಲ್ಲ, ಯದ್ಯಪಿ ಅದು ಭೋಗ್ಯ, ಇಷ್ಟ ಆಗುವುದಿಲ್ಲ.
ಔಷಧಿ ಬಿಟ್ಬಿಡಿ ಸ್ವಾಮಿ, ತಿನ್ನುವ ಪದಾರ್ಥ.
ಬೈದು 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 ತಿಂತಾನೆ, ಕೂಡುದು ಅಂತ. ಇನ್ನು ದ್ವಿದಳ ವ್ರತ ಶುರುವಾಗಿಲ್ಲ, ನನ್ನ 29 ದಿನ ಉಂಡ ಅಂತಾನೆ.
ಇನ್ನು 29 ದಿವಸ ದ್ವಾದಶಿ ಒಂದು ಊಟ ಮಾಡಿದ್ದು ಮಾತ್ರ ಒಪ್ಪತ್ತಿದ್ದು, 30 ದಿವಸದ ವ್ರತ. ಆ ದ್ವಾದಶಿ ವ್ರತ ಊಟ ಆಯಿತು, ಕೈ ತೊಳೆದ, ಕೈ ತೊಳೆದು ಇನ್ನೂ 29 ದಿವಸ ಉಂಟಲ್ಲ ಅಂದ. ಅದಕ್ಕೊಂದು ಹಾಗಾಗಬಾರ್ದು ಅದು. ಇದು ಈ ಕಾಲಕ್ಕೆ ಇದು ಯೋಗ್ಯವಾದ ಆಹಾರ, ನನಗೆ ಇದು ಇಷ್ಟ ಆಗಬೇಕು ಅಂತ ಎನ್ನುವ ಉದ್ದೇಶದಿಂದ ಸ್ವೀಕಾರ ಮಾಡಬೇಕು ಅಂತ. ಅದಕ್ಕೆ ಇಷ್ಟ ಭೋಗ್ಯ, ಭೋಗ್ಯ ಇಷ್ಟ, ಇಷ್ಟ ಏನುಂಟು? ಇಷ್ಟ ಭೋಗ್ಯ ಪದಾರ್ಥದೊಳು ಭಗವಂತ ಇದ್ದಾನೆ ಅಂತ. ಹೇಗೆ ಇದ್ದಾನೆ ಅಂತ, ಯಾವ ರೂಪದಿಂದ ಇದ್ದಾನೆ ಅಂತ. ಶಿಪಿವಿಷ್ಟ ಅಂತ ಒಂದು ರೂಪ ಅಂತಾರೆ ಭಗವಂತನದ್ದು. ಶಿಪಿವಿಷ್ಟ ಪ್ರಕಾಶನ ಅಂತ ಸಹಸ್ರನಾಮದ ರೂಪ. ಆ ರೂಪದಿಂದ ಇದ್ದಾನೆ. ಏನರ್ಥ ಶಿಪಿವಿಷ್ಟ ಅಂದರೆ? ಶಿಪಿಷು ವಿಶತಿ ಇತಿ ಶಿಪಿವಿಷ್ಟ, ಶಿಪಯೋ ನಾಮ ಕಿರಣಾ ಇತ್ಯರ್ಥ, ಪ್ರಕಾಶಾ ಇತ್ಯರ್ಥ, ಶಾಖಾ ಇತ್ಯರ್ಥ. ತೇಷು ವಿಶತಿ, ಅದರಿಂದ ಶಿಪಿವಿಷ್ಟ. ಹಾಗಾದರೆ ಏನಾಯ್ತು ಈಗ? ಉಣ್ಣುವ ಪದಾರ್ಥದೊಳು ಭಗವಂತ ಪ್ರಕಾಶಮಯವಾದ ರೂಪದಿಂದ ಇದ್ದಾನೆ ಅಂತ. ಪ್ರಕಾಶಮಯವಾದ ಪದಾರ್ಥ ರೂಪದಿಂದ. ಶಿಪಿ ಅಂದರೆ ಕಿರಣ, ಕಿರಣ ಅಂದರೆ ಅದು ಪ್ರಕಾಶ ಅಂತ ಅರ್ಥ. ಆ ಪ್ರಕಾಶದಲ್ಲಿ ಇದ್ದುಕೊಂಡು ಪ್ರಕಾಶದಲ್ಲಿ ಇರತಕ್ಕಂತಹ ರೂಪ ಅದು ಶಿಪಿವಿಷ್ಟ. ಅಂದರೆ ಏನಾಯ್ತು ಹಾಗಾದರೆ? ಪ್ರಕಾಶ ಸಹಿತನಾಗಿ ಭಗವಂತ, ಪ್ರಕಾಶದ ಒಳಗಿರತಕ್ಕಂತಹ ಭಗವಂತ ಉಣ್ಣುವ ಪದಾರ್ಥದಲ್ಲಿ ಇದ್ದಾನೆ ಅಂತ.
ಸಂಬಂಧ
ಅಂತ ಹೀಗೆ ಮಾಡಿ ಇಂತಹ ಪದಾರ್ಥಗಳನ್ನು ಉಂಡರೆ ಒಂದು ಅದರಲ್ಲಿ ಏನಾಗಿ ಉಂಟು ಅಂತ ಆಯ್ತು ಈಗ. ಉಂಡಿರತಕ್ಕಂತಹ ವ್ಯಕ್ತಿ ಪ್ರಕಾಶಕ್ಕೆ ಬರುವ
ಪ್ರಕಾಶ ಹೇಳಿದ್ರೆ ಜ್ಞಾನ ಅಂತ ಇಟ್ಕೊಳ್ಳೋದು.
ಇಲ್ಲ ಇಲ್ಲ ಇಲ್ಲ, ಈ ಪ್ರಕಾಶ ಅಂದರೆ ಇದೆ ಕಿರಣಗಳು, ಇದೆ ಬೆಳಕು.
ಬೇರೆ ಅರ್ಥವೂ ಇದೆ.
ಯಾವುದು?
ಕಿರಣಗಳಿಗೆ ಇದು ಶಿಕ್ಷಣ
ಶಿಪಿ ಶಬ್ದಕ್ಕೆ ಪಶುಗಳು ಅಂತ ಅರ್ಥ ಇದೆ. ಶಿಪಿ ಶಬ್ದಕ್ಕೆ ಗರುಡ ಅಂತ ಅರ್ಥ ಕೊಡ್ತಾರೆ.
ಪಶು
ಪಶುಷು ಸ್ಥಿತಂ ರೂಪಂ ಶಿಪಿವಿಷ್ಟಂ ಅಂತ, ಗರುಡಾರೂಢ ರೂಪಂ ಶಿಪಿವಿಷ್ಟಂ,
ಈಶತಿ ಛಂದೋಮಯೇನ ಗರುಡೇನ.
ಚಂದೇ ಮೊಯೇನ ಗರುಡೇನ ಅಂಥೇಳಿ. ಹಾಂ
ಛಂದಸ್ಸು ಅಂದರೆ ಜ್ಞಾನ ಅಂತ ಅರ್ಥ ಮಾಡಿ.
ಹಾಂ ಅದೇ ಮಾಡ್ಬೋದು. ಪ್ರಕೃತ ಈಗ ಇಲ್ಲಿ ಏನು ಹೇಳ್ತಾರೆ ಅಂದರೆ ಉಣ್ಣುವ ವಸ್ತುಗಳನ್ನು ಹೇಳ್ತಾರೆ. ನಮಗೆಲ್ಲ ಈಗ
ಜ್ಞಾನ ಕೊಡತಕ್ಕಂಥದ್ದು ಸಾಧನೆಗೆ ಪೂರಕವಾಗಿ ಬರುವಂಥದ್ದು.
ಹ್ಞೂ
ಕಾಮ ಕ್ರೋಧ ಎಲ್ಲ ಹೋಗಿ.
ಹ್ಞೂ
ತಿನ್ನುವ ಅನ್ನದ ಒಂದು ಅಂಶ ಬುದ್ಧಿಗೆ ಹೋಗುತ್ತೆ.
ಬುದ್ಧಿಗೆ ಹೋಗ್ತದೆ.
ಅಲ್ಲ, ಮಾಡಬೇಕು.
ಅದೇ ಅದು ಹಿಡ್ಕೊಂಡು ಹೋಗ್ಬೇಕು ಅದನ್ನೀಗ ನಿಧಾನಕ್ಕೆ. ಈಗ ಮೊದಲು ಈ ಅರ್ಥವನ್ನು ಮಾಡುವುದು, ಲೌಕಿಕ ಊಟದ ಅರ್ಥವನ್ನೇ ಮಾಡುವುದು. ಈಗ ಅದರಲ್ಲಿ ಏನು ಈ ವಸ್ತುಗಳು, ತಿನ್ನುವ ವಸ್ತುಗಳು, ಹೊಟ್ಟೆಗೆ ತಿನ್ನುವ ವಸ್ತುಗಳು, ಬುದ್ಧಿಗೆ ತಿನ್ನುವ ವಸ್ತುಗಳಲ್ಲ, ಹೊಟ್ಟೆಗೆ ತಿನ್ನೋ, ಅದು ಮತ್ತೆ ನೋಡೋಣ. ಬುದ್ಧಿಗೆ ತಿನ್ನುವ, ಹೊಟ್ಟೆಗೆ ತಿನ್ನುವ ವಸ್ತುಗಳು, ಆ ವಸ್ತುಗಳಲ್ಲಿ ಭಗವಂತನ ರೂಪವನ್ನು ಚಿಂತನೆ ಮಾಡಿ ಊಟ ಮಾಡು. ಏನು ರೂಪದ ಚಿಂತನೆ? ಶಿಪಿವಿಷ್ಟ ಎನ್ನುವ ರೂಪದ ಚಿಂತನೆ. ಪ್ರಕಾಶಮಯನಾದ ಭಗವಂತ, ಪ್ರಕಾಶದಲ್ಲಿ, ಬೆಳಕಿನಲ್ಲಿ, ಕಿರಣಗಳಲ್ಲಿ ಸನ್ನಿಹಿತನಾದ ಭಗವಂತ ಇದರಲ್ಲಿ ಇದ್ದಾನೆ ಅಂತ ತಿಳ್ಕೊಂಡು ಊಟ ಮಾಡು. ಪ್ರಕಾಶದಲ್ಲಿರತಕ್ಕಂಥ ರೂಪ ಅಂತಂದರೆ ಬೆಳಕಿಗೆ ಬಂದ ರೂಪ ಅಂತ ಅರ್ಥ ಮಾಡು. ಸಮಾಜಕ್ಕೆ, ಬೆಳಕಿಗೆ, 10 ಜನಕ್ಕೆ ಗೊತ್ತಾಗಿರತಕ್ಕಂಥ ರೂಪ ಅಂತ ಚಿಂತನೆ ಮಾಡು. ಆ ರೀತಿ ರೂಪವನ್ನು ಅದರಲ್ಲಿ ಚಿಂತನೆ ಮಾಡಿ ನೀನು ಊಟ ಮಾಡಿದ್ದಿ ಅಂತಂದರೆ ನೀನು ಕೂಡ ಬೆಳಕಿಗೆ ಬರ್ತಿ. 10 ಜನರಿಗೆ ನಿನ್ನ ಅಸ್ತಿತ್ವ ಗೊತ್ತಾಗುತ್ತೆ ಅಂತ. ಪ್ರಕಾಶದ ಕೆಲಸ ಏನು ಅಂತಂದರೆ ಶುದ್ಧ ಮಾಡುವುದು. ಭೋಗ್ಯವಾದ ವಸ್ತು ಇಷ್ಟ ಆಗಬೇಕು, ಆದರೆ ಏನು ಮಾಡೋಣ, ಸದ್ಯ ಈಗ ಕಲುಷಿತ ಆಗಿದೆ, ಯಾರೋ ಮುಟ್ಟಿದ್ದಾನೆ. ಒಂದು ಮಾತುಂಟು, ಶಾಸ್ತ್ರದಲ್ಲಿಯೂ ಮಾತುಂಟು, ಪ್ರಾಣ ಹೋಗುತ್ತದೆ ಅಂತಂದಾಗ ಚಂಡಾಲ ನೀರು ಹಿಡ್ಕೊಂಡು ಬರ್ತಿದ್ರೂ ಕೂಡ ಅದನ್ನು ತಗೊಂಡು ಕುಡಿಬೋದು ಅಂತ. ಅದೇ ಚಂಡಾಲ ಒಂಚೂರು ತಿಂಡಿನೂ ಉಂಟು ತೆಕ್ಕೊಳ್ಳಿಂದ, ಬೇಡ ಬೇಡ ನೀನು ಚಂಡಾಲ, ನಾನು ಬ್ರಾಹ್ಮಣ ಅಂದ. ಅವನೇ ನೀರು ಕೊಟ್ಟದ್ದು, ಅದನ್ನು ಕುಡ್ದ. ಅದೇ ಚಂಡಾಲ, ಸ್ವಲ್ಪ ಒಳ್ಳೆಯ ಚಂಡಾಲ. ಅವ ಅಂದ, ತಿಂಡಿಯೂ ತಂದಿದ್ದೇನೆ ತಿನ್ನಿ ಅಂದ. ಇಲ್ಲ ಇಲ್ಲ ಇಲ್ಲ, ನಾನು ಬ್ರಾಹ್ಮಣ, ನೀನು ಚಂಡಾಲ, ಆಗುವುದಿಲ್ಲ. ಅವನಿಗೆ ಆಶ್ಚರ್ಯ ಆಯ್ತು, ಎಲ್ಲ ನೀರಿಗಾಗುವಾಗ ಚಂಡಾಲ ಅಲ್ಲ, ಈಗ ಚಂಡಾಲ ನಾನು, ಅದಕ್ಕೆ ಬ್ರಾಹ್ಮಣ ಅಂದ ಅಂತ. ಪ್ರಾಣ ಹೋಗುವ ಪ್ರಸಂಗ ಇತ್ತು. ಆವಾಗ ನಿನ್ನ ನೀರು ಕೂಡ ನನಗೆ ಪವಿತ್ರ ಆಯಿತು. ಈಗ ಆ ತಿಂಡಿ ತಿನ್ನದಿದ್ರೂ ಪ್ರಾಣ ಏನು ಹೋಗೋಲ್ಲ, ಆದ್ದರಿಂದ ಆಗೋಲ್ಲ. ಆದರೆ ಇಂತಹ ಸಂದರ್ಭದಲ್ಲಿ ಆ ಆಹಾರ ಎಲ್ಲಿಂದ ಬಂತು, ಹೇಗೆ ಬಂತು, ಯಾರು ಮಾಡಿದರು ಗೊತ್ತಿಲ್ಲ, ಯಾವ ರೀತಿ ಅದಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ತಂದದ್ದು ಗೊತ್ತಿಲ್ಲ. ಹಾಗಾದರೆ ಆ ಪದಾರ್ಥದಲ್ಲಿ ಮಾಡಿದ ಅಡಿಗೆಯಲ್ಲಿ ಏನಾದರೂ ಕಲುಷಿತ ಕಶ್ಮಲ ಇದ್ದರೆ, ಯಾಕೆ ಯಾವಾಗಲೂ ಕೂಡ ಕಲುಷಿತವಾದ್ದನ್ನು ಸ್ವಚ್ಛ ಮಾಡುವ ಕೆಲಸ ಬೆಳಕಿಗೆ. ಮಲಗುವ ಚಾಪೆ ಒಂದು ವರ್ಷ ಆಯಿತು, ಅದನ್ನು ಬಿಡಿಸುವುದು ಮಡಚುವುದು, ಬಿಡಿಸುವುದು ಸಾಧ್ಯನೇ ಆಗಿಲ್ಲ. ಮನೆ ಮಂದಿಗೆ ಅಕ್ಕಪಕ್ಕದಲ್ಲಿ ಮಲಗಲಿಕ್ಕೂ ಸಾಧ್ಯ ಆಗಿಲ್ಲ. ಕೂಡ ಬಿಸಿಲಿಗೆ ಹಾಗೆ ಒಂದು ದಿವಸ ಬಿಸಿಲಿಗೆ ಹಾಗೆ ಶುದ್ಧ ಆಯಿತು. ಒಳಗೆ ತಂದಿಟ್ಟರು, ಪುನಃ ಆರಾಮದಲ್ಲಿ ಮಲಗಿದ. ಹಾಗಾದರೆ ನಮ್ಮಲ್ಲಿ ಎಲ್ಲವೂ ಕೂಡ ಸೂರ್ಯಪ್ರಕಾಶ ಸಂಬಂಧ ಇಲ್ಲ, ಮಲಮಾಸ ಅಷ್ಟೇ. ಸೂರ್ಯಪ್ರಕಾಶದ ಸಂಬಂಧ ಯಾವ ಮಾಸಕ್ಕೆ ಆಗಿಲ್ಲ, ಸಂಕ್ರಾಂತಿಯ ಯಾವ ಮಾಸ ಅದು ಮಲಮಾಸ ಅಂತ. ಅದರಿಂದ ಆ ವಸ್ತು ಭೋಗ್ಯ ಹೌದು, ನಮಗೆ ಇಷ್ಟನೂ ಆಗಿದೆ, ಆದರೆ ಬಂದ ದಾರಿ ಯಾರಿಗೆ ಗೊತ್ತು? ಅದಕ್ಕೆ ಶಿಪಿವಿಷ್ಟ ರೂಪದ ಭಗವಂತನ ಚಿಂತನೆ ಮಾಡು, ಸ್ವಚ್ಛ ಆಯಿತು. ಇಷ್ಟ ಭೋಗ್ಯ ಪದಾರ್ಥದೊಳು ಶಿಪಿವಿಷ್ಟ ನಾಮದಿ. ಹಾಗಾದರೆ ಅದೇ ರೀತಿಯಲ್ಲಿ ಇನ್ನು ಮಾಡಬಹುದು. ಶಿಪಿ ಗರುಡ, ಶಿಪಿವಿಷ್ಟ ಗರುಡಾರೂಢನಾದ ಭಗವಂತನ ಚಿಂತನೆ ಮಾಡು. ಪಕ್ಷಿವಾಹನ ಎರಗುವೆ, ಪಕ್ಷಿವಾಹನ ಎರಗುವೆ ಅನುದಿನ ಅಷ್ಟೇ. ಆಹಾರದಲ್ಲಿ ವಿಷ ಇದ್ದರೆ ತೆಗೆದು ಬಿಡ್ತಾರೆ, ಆಹಾರ ಶುದ್ಧ ಅಂತದಕ್ಕೆ ಶಿಪಿವಿಷ್ಟ ನಾಮದಿ ಅಂತಹ ರೂಪವನ್ನು ಚಿಂತನೆ ಮಾಡು ಅಂತಾರೆ. ಶಿಪಿವಿಷ್ಟ ನಾಮದಿ ಸರ್ವ ಜೀವರ ತುಷ್ಟಿಪಡಿಸುವ ಅಂತ. ಇಂಥ ಆಹಾರವನ್ನು ಉಂಡೆವು ಅಂತಂದರೆ ಆವಾಗ ತುಷ್ಟನಾಗುತ್ತಾನೆ, ಮನಸ್ಸು ವಿಕಸಿತ ಆಗುತ್ತೆ. ಯಾವುದೇ ರೀತಿಯಾಗಿರತಕ್ಕಂಥ ಜಂಜಾಟ ಮನಸ್ಸು, ಯಾಕೆ ಆಗ ಹೇಳಿದಂತೆ ಸೂಕ್ಷ್ಮ ಭಾಗ ಮನಸ್ಸಿಗೆ ಹೋಗುತ್ತೆ ಆಹಾರದ್ದು. ಆಹಾರ ಚೆನ್ನಾಗಿತ್ತು ಅಂತಂದರೆ ಮನಸ್ಸು ವಿಕಸಿತ ಆಗುತ್ತೆ ಅಂತ. ಅದನ್ನೇ ಅಂತಾರೆ ಏನು ಅಂತ.